ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಸ್ಥಾನಮಾನಗಳು ಸಿಗುತ್ತೆ. ನಿಮ್ಮ ಕೆಲಸ ಸುಲಭ ಅಂತ ಅನಿಸುತ್ತೆ. ಸಹೋದ್ಯೋಗಿಗಳ ಸಹಕಾರ ಸಿಗುತ್ತೆ. ಸಂಗಾತಿಯ ಸಹಕಾರ ಕೂಡ ಚೆನ್ನಾಗಿದೆ ಈ ದಿವಸ. ಹೆಚ್ಚಿನ ತೊಡಕುಗಳಿಲ್ಲ. ಲಾಭ ಸಮೃದ್ಧವಾಗಿದೆ. ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭ ಸೂಚಿಸ್ತಾ ಇದೆ. ಹೀಗಾಗಿ ಈ ದಿವಸ ನೀವು ಸಮಾಧಾನವಾಗಿರ್ತೀರ. ತುಲಾರಾಶಿಯವರು ನೆಮ್ಮದಿಯಿಂದ ಸಮಾಧಾನವಾಗಿರ್ತಕ್ಕಂಥ ದಿವಸ ಇದು. ತಪ್ಪದೇ ಏನು ನೀವು ನರಸಿಂಹ ಪ್ರಾರ್ಥನೆ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಒಳ್ಳೆಯದಾಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಆಪ್ತರಿಗಾಗಿ ಹೆಚ್ಚಿನ ವ್ಯಯ. ಈ ಹೊತ್ತು ಇದೆ, ನಾಳೆನೂ ಇದೆ. ಎರಡು ದಿನದಲ್ಲಿ ಒಂದು ದಿವಸ ಖರ್ಚಾಗುತ್ತೆ ನಿಮ್ಮದು ಹಣ. ಇನ್ನು ಲಾಭ ಇಲ್ವಾ, ಕಡಿಮೆ ಲಾಭ ಇದೆ. ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ ಇದೆ, ತೊಡಕುಗಳು ವಿಘ್ನಗಳು ಬರುತ್ತೆ. ಈ ದಿವಸ ಏನೋ ಪೂಜೆ ಮಾಡಬೇಕು ಅಂತಿದ್ರೆ ಏನೋ ತೊಡಕು ಬರ್ತದೆ. ಈ ಥರದ ಒಂದು ಲಕ್ಷಣ ಇದೆ. ಹೀಗಾಗಿ ಗಣಪತಿ ಪ್ರಾರ್ಥನೆ ಮಾಡ್ಕೊಂಬಿಡಿ. ಪ್ರಾರಂಭದಲ್ಲಿ ಎದ್ದ ತಕ್ಷಣ ಗಣಪತಿಗೊಂದು ನಮಸ್ಕಾರ ಹಾಕಿ ಉಳಿದ ಕೆಲಸ ಮಾಡಿದ್ರೆ ಬಹಳ ಒಳ್ಳೆಯದು. ತಪ್ಪದೆ ನೀವು ಕೂಡ ನರಸಿಂಹ ಪ್ರಾರ್ಥನೆ ಮಾಡಿ. ನಿಮ್ಮ ರಾಶಿಗೆ ನರಸಿಂಹ ಬಹಳ ವಿಶಿಷ್ಟವಾದ ಅನುಗ್ರಹ ಮಾಡ್ತಾನೆ, ಮಾಡಿ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ನಿಮ್ಮ ರಾಶಿಯಿಂದ ಲಾಭದಲ್ಲಿರೋ ಚಂದ್ರ ಬಹಳ ವಿಶೇಷವಾದ ಲಾಭ. ಸ್ತ್ರೀಯರಿಗೆ ವಿಶೇಷವಾದ ಅನುಕೂಲಗಳು. ಹಿರಿಯರಿಂದ ಒಳ್ಳೆಯ ಉತ್ತಮ ಮಾರ್ಗದರ್ಶನ ಸಿಗುತ್ತೆ. ಒಂದು ಕಾಲ್ ಅಥವಾ ಒಂದು ಸಂದೇಶ, ಶುಭ ಸಂದೇಶ ಬರ್ತಕ್ಕಂಥ ಸಾಧ್ಯತೆ ಇದೆ. ಚೆನ್ನಾಗಿದೆ. ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಇದೆ. ಬುದ್ಧಿಬಲ ಚೆನ್ನಾಗಿದೆ. ಮುಖ್ಯವಾಗಿ ಇದೆಲ್ಲದರ ಜೊತೆ ಒಂದು ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಇದೆ. ಪ್ರಹ್ಲಾದ ಕಶ್ಯಪ್, ಹಿರಣ್ಯ ಕಶ್ಯಪ್ ನೋಡಿ ಏನು ನಡೆದ ವಾಗ್ವಾದ ಘರ್ಷಣೆ, ಅಷ್ಟು ಪ್ರಮಾದ ಅಲ್ಲ, ಸಣ್ಣ ಪುಟ್ಟದ್ದು ನಡೆಯುತ್ತೆ. ಸ್ವಲ್ಪ ಹುಷಾರು. ನರಸಿಂಹ ಪ್ರಾರ್ಥನೆಯನ್ನೇ ಮಾಡಿ, ಸಮಾಧಾನ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲ ಇದೆ. ಈ ಮಾರುಕಟ್ಟೆಗಳಲ್ಲಿ ಕೆಲಸ ಮಾಡೋರಿಗೆ, ಹಣ್ಣು ಹೂವಿನ ವ್ಯಾಪಾರಿಗಳಿಗೆ ತುಂಬ ತುಂಬ ಸಮೃದ್ಧವಾಗಿದೆ. ಧಾನ್ಯ ವ್ಯಾಪಾರಿಗಳು ಅವರಿಗೆಲ್ಲ ತುಂಬ, ನೀರಿನ ಸೋರ್ಸಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ. ಹೆಚ್ಚಿನ ಅನುಕೂಲ ಇದೆ. ಸಣ್ಣ ತೊಡಕೇನಪ್ಪ ಅಂದರೆ ಒಂದು ಸಂದಿಗ್ಧ ಕ್ಲಿಷ್ಟ ವಾತಾವರಣ ಎದುರಾಗುತ್ತೆ, ಒಂದು ಸಮಸ್ಯೆ ಎದುರಾಗುತ್ತೆ. ಅದನ್ನು ಬಿಡಿಸ್ಕೊಳ್ಬೇಕಾದ್ರೆ ಅದು ರಂಧ್ರಸ್ಥಾನ, ಹೀಗಾಗಿ ರಹಸ್ಯ ಸ್ಥಾನ. ನರಸಿಂಹ ಆರಾಧನೆ ತುಂಬ ಒಳ್ಳೆಯದು. ಆತನು ಹಾಗೆ ರಹಸ್ಯದಿಂದ ಪ್ರಕಟವಾದವನು. ಹೀಗಾಗಿ ನರಸಿಂಹ ಪ್ರಾರ್ಥನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ದೈವಾನುಕೂಲ ಚೆನ್ನಾಗಿದೆ. ಈ ದಿವಸ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ, ತುಂಬ ತುಂಬ ಅನುಕೂಲ ಆಗುತ್ತೆ. ಏನು ನೀವು ಅಂದುಕೊಳ್ತೀರೋ ಅದು ನೆರವೇರುವ ಸಾಧ್ಯತೆ ಹೆಚ್ಚಾಗಿದೆ, ಚೆನ್ನಾಗಿದೆ. ಇನ್ನು ಈ ದಿವಸ ವ್ಯಾಪಾರಿಗಳಿಗೆ ಸ್ವಲ್ಪ ತೊಡಕು, ಮೋಸ ಸಾಧ್ಯತೆ ಇದೆ. ಹೀಗಾಗಿ ತಪ್ಪದೇ ನರಸಿಂಹ ಸನ್ನಿಧಾನಕ್ಕೆ ಎರಡು ತೆಂಗಿನಕಾಯಿ ಸಮರ್ಪಣೆ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ನೋಡಿ, ಈ ದಿವಸ ನಿಮ್ಮ ರಾಶಿಯಿಂದ ಕರ್ಮಸ್ಥಾನದ ಅಧಿಪತಿ ಸ್ವಲ್ಪ ವೀಕ್ ಆಗಿರೋದ್ರಿಂದ, ಬಲಹೀನಾಗಿರೋದ್ರಿಂದ ವೃತ್ತಿಯಲ್ಲಿ ಸ್ವಲ್ಪ ಕಠಿಣ ಸವಾಲುಗಳಿರುತ್ತೆ.
ನಿರೀಕ್ಷಿಸದ ಸಮಸ್ಯೆಗಳು ಎದುರಾಗ್ಬಿಡುತ್ತೆ. ಅಂದುಕೊಂಡಿರೋದು ಆಗಂತುಕ ಸಮಸ್ಯೆ ಅಂತಾರೆ, ಅಂಥದ್ದು ಎದುರಾಗುತ್ತೆ. ಜೊತೆಗೆ ದಿವಸ ಸಾಲ ಬಾಧೆ, ಶತ್ರುಗಳ ಬಾಧೆ, ಇದು ನಿಮ್ಮನ್ನು ಸ್ವಲ್ಪ ಭಯಗೊಳಿಸುತ್ತೆ. ಹೀಗಾಗಿ ಇದರ ನಿವಾರಣೆಗೆ ನೀವು ಕೂಡ ಈ ದಿವಸ ನರಸಿಂಹ ಸ್ತುತಿಯನ್ನು ಹೇಳ್ಕೊಳ್ಳಿ, ಕರಾವಲಂಬ ಸ್ತುತಿ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಯಾವುದು ಗಮನಿಸಿ. ಓಂ ಉಗ್ರಸಿಂಹಾಯ ನಮಃ, ನರಸಿಂಹನದೇ ಮಂತ್ರ, ಇದನ್ನು ಹೇಳ್ಕೊಳ್ಳಿ, ಕಷ್ಟ ನಿವಾರಣೆಯಾಗುತ್ತೆ.
ಇಂದಿನ ಸಂಚಿಕೆಯಲ್ಲಿ ಶಾಸ್ತ್ರಿಗಳೇ ವಿಶೇಷವಾಗಿ ನರಸಿಂಹ ಜಯಂತಿಯ ಮಹತ್ವವನ್ನು ತಿಳಿಸ್ಕೊಟ್ರಿ, ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಎಲ್ಲವನ್ನೂ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನರಸಿಂಹ ಜಯಂತಿಯ ವಿಶೇಷ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.